ಬುದ್ದಿವಂತ ರೈತ. ಒಮ್ಮೆ ಒಂದು ಗ್ರಾಮದ ಒಳ್ಳೆಯ ರೈತನಿಗೆ ಭಾಸ್ಕರ ಎಂದು ಹೆಸರು. ಅವನಿಗೆ ಚಿಕ್ಕ ಜಮೀನು ಇದ್ದರೂ ಆತನು ತುಂಬಾ ಶ್ರಮಶೀಲ ಮತ್ತು ಬುದ್ಧಿವಂತನು. ಅವನ ಪಕ್ಕದ ಗ್ರಾಮದಲ್ಲಿ ಮಾರುಕಟ್ಟೆ ನಡೆದಾಗಲೆಲ್ಲ ರೈತರು ತಮ್ಮ ಬೆಳೆದ ಬೆಳೆಗೆ ಕಿಮ್ಮತ್ತಿಲ್ಲದೆ ಮಾರಾಟ ಮಾಡುತ್ತಿದ್ದರು. ಆದರೆ ಭಾಸ್ಕರ ಅದಕ್ಕೆ ಬೇರೆಯಾಗಿ ಯೋಚಿಸುತ್ತಿದ್ದ. ಒಂದು ಸಲ ಭಾಸ್ಕರ ತನ್ನ ತೋಟದಲ್ಲಿ ಬೆಳೆದ ತೋಟಗಾರಿಕಾ ಬೆಳೆಗಳನ್ನು ನೀರಾವರಿ, ನೈಸರ್ಗಿಕ ಗೊಬ್ಬರ ಮತ್ತು ಉತ್ತಮ ಬಿತ್ತನೆ ತಂತ್ರಜ್ಞಾನವನ್ನು ಬಳಸಿಕೊಂಡು ಉತ್ತಮ ಗುಣಮಟ್ಟದಲ್ಲಿ ಬೆಳೆದ. ಆದರೆ ಅವನು ಅವುಗಳನ್ನು ಮಾರಾಟ ಮಾಡಲು ಸಾಮಾನ್ಯ ಮಾರುಕಟ್ಟೆಗೆ ಹೋಗಲಿಲ್ಲ. ಬದಲಿಗೆ ಅವನು ತನ್ನ ಉತ್ಪನ್ನಗಳನ್ನು ನೇರವಾಗಿ ನಗರದ ಹೋಟೆಲ್ಗಳಿಗೆ ಮತ್ತು ಉಪಭೋಗಕರಿಗೆ ಮಾರಾಟ ಮಾಡಲು ಯೋಜನೆ ರೂಪಿಸಿದ. ಇದಕ್ಕಾಗಿ ಅವನು ತನ್ನ ಬೆಳೆಗಳನ್ನು ಸ್ವಚ್ಛವಾಗಿ ಪ್ಯಾಕ್ ಮಾಡುತ್ತಾ ತಾಜಾ ಉತ್ಪನ್ನಗಳು ಎಂಬ ಹೆಸರಿನಲ್ಲಿ ಮಾರಾಟ ಆರಂಭಿಸಿದ. ನಗರದಲ್ಲಿರುವ ಗ್ರಾಹಕರು ನೇರವಾಗಿ ಭಾಸ್ಕರನ ಹತ್ತಿರದಿಂದವೇ ತರಕಾರಿ, ಹಣ್ಣು ಮತ್ತು ಇತರ ಉತ್ಪನ್ನಗಳನ್ನು ಖರೀದಿಸಲು ಆರಂಭಿಸಿದರು. ಹೀಗೆ ಮಧ್ಯವರ್ತಿಗಳಿಲ್ಲದೆ ಭಾಸ್ಕರನ ಆದಾಯವು ಹೆಚ್ಚಿತು ಮತ್ತು ಗ್ರಾಹಕರಿಗೆ ಕೀಳಾದ ಕಿಮ್ಮತ್ತಿಗೆ ಉತ್ತಮ ಗುಣಮಟ್ಟದ ಉತ್ಪನ್ನವು ಸಿಕ್ಕಿತು. ಭಾಸ್ಕರನ ಬುದ್ಧಿವಂತ ಕಾರ್ಯಪಟುತೆಯಿಂದ ರೈತರಿಗೆ ಹೊಸ ಮಾರ್ಗದರ್ಶಿ ಲಭ್ಯವಾಯಿತು. ಇತರ ರೈತರೂ ಕೂಡ ಅವನ ಕ್ರಮವನ್ನು ಅನುಸರಿಸಲು ಪ್ರಾರಂಭಿಸಿದರು. ಅವರ ಸಂಪತ್ತು ಹೆಚ್ಚಿತು ಮತ್ತು ಭಾಸ್ಕರನ ಬಗ್ಗೆ ಎಲ್ಲರೂ ಮೆಚ್ಚುಗೆ ವ್ಯಕ್ತಪಡಿಸಿದರು. ಈ ಕಥೆಯು ನಮಗೆ ಬುದ್ಧಿವಂತಿಕೆಯಿಂದ ಕಾರ್ಯನಿರ್ವಹಿಸಿದರೆ ಅಲ್ಪ ಸಂಪತ್ತಿನಲ್ಲಿಯೂ ಹೆಚ್ಚಿನ ಲಾಭ ಗಳಿಸಬಹುದು ಎಂಬುದನ್ನು.